ಎಲ್ಲಿ ತಪ್ಪು ಮಾಡ್ತೇವೆ ಅಂತ. ಅದು ನಿಮ್ಮ ಇದು ತಪ್ಪಂತ ಆದರೆ ನೀವು ಸರಿ ಮಾಡ್ಕೊಳ್ಳಿ. ದರ್ಶನ ಪಾತ್ರಿ ಅಂಗಳಕ್ಕೆ ಬರುವವರೆಗೆ ತಿರುಗಿ ಗದ್ದಿಗೆಯ ಕಡೆಗೆ ಮುಖ ಮಾಡಬಾರದು. ಒಳಗಿಂದ ಇಳಿದು ಬಂದು ಅಂಗಳಕ್ಕೆ ಇಳಿಯುವ ಮೊದಲೇ ತಿರುಗಿ ನಿಂತು ಅವರ ವಿಕಾರ ಆಕೃತಿಯನ್ನು ತೋರಿಸುವಂತ. ಬಹುಶಃ ಅದರ ಬಗ್ಗೆ ತಿಳಿದವರು ತುಂಬ ಜನ ಇದ್ದಾರೆ. ದರ್ಶನ ಪಾತ್ರೆಗೆ ಹೂಮಾಲೆಯನ್ನು ಹಾಕುವುದು. ಯಾಕೆ ಹೂಮಾಲೆಯನ್ನು ಹಾಕಬಾರದು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಬಹುಶಃ ಅದರ ಬಗ್ಗೆ ತಿಳಿದವರಿದ್ದಾರೆ ಇಲ್ಲಿ. ಹೂ ಮತ್ತು ತುಳಸಿಗೆ ಅಗ್ನಿಸ್ಪರ್ಶ ಆಗಬಾರ್ದು ಅಂತ ಹೇಳ್ತಾರೆ. ಹೂ ಮತ್ತು ತುಳಸಿಗೆ ಅಗ್ನಿಸ್ಪರ್ಶ ಆಗಬಾರ್ದು. ಯಾಕಂದ್ರೆ ಹೇಳಿದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಅದನ್ನು ತಿಳಿದವರಲ್ಲಿದ್ದಾರೆ. ನಾವು ಹೂಮಾಲೆ ಹಾಕಿ ದರ್ಶನ ಪಾತ್ರೆಗೆ ಅದರ ಮೇಲೆ ದೀವಟಿಗೆಯನ್ನು ಹಿಡಿದು ಅದನ್ನು ಕರಚಿ ಬಿಡ್ತೇವೆ. ದಯವಿಟ್ಟು ಗಮನಿಸಿ ಆತ್ಮೀಯರೇ, ನಾನು ಹೇಳುವುದು ತಪ್ಪಾದರೆ ನನ್ನನ್ನು ಕ್ಷಮಿಸಿ. ಇನ್ನು ದರ್ಶನ ಪಾತ್ರಿ ಬಲಿಮೆ ಹೇಳುವುದು, ಬಲಿಮೆ ಹೇಳುವುದು, ದರ್ಶನ ಪಾತ್ರಿ ಬಲಿಮೆ ಹೇಳುವುದು, ಇದಕ್ಕೆ ಹಿರಿಯರು ಗಮನ ಹರಿಸಬೇಕು. ಇನ್ನು ದೀವಟಿಗೆ ಬಲದ ಕೈಯಲ್ಲೇ ಇರತಕ್ಕದ್ದು, ಭುಜದಿಂದ ಕೆಳಗೆ ಬರಬಾರದು. ಇನ್ನು ಎಡಗೈಗೆ ಬದಲಾವಣೆ ಸಲ್ಲ. ದೀವಟಿಗೆಗೆ ತೆಂಗಿನ ಎಣ್ಣೆಯೇ ಬೇಕು. ದೀವಟಿಗೆಗೆ ಎಣ್ಣೆ ಹಾಕುವಾಗ ನೆಲಕ್ಕೆ ಬೀಳಬಾರದು, ಎಣ್ಣೆಯ ಕವಂಗಕ್ಕೆ ಬೀಳಬೇಕು. ಇದು ಬಹಳ ಪವಿತ್ರ, ಇದು ಬಹಳ ಎಣ್ಣೆ ಪವಿತ್ರ. ಆ ಎಣ್ಣೆಯಲ್ಲಿ ಔಷಧೀಯ ಸತ್ವ ಇದೆ ಎಂಬ ನಂಬಿಕೆ ಇದೆ ಮರಾಠಿಗರಲ್ಲಿ. ಮೊನ್ನೆ ನರಿಮೊಗರಲ್ಲಿ ಯಾರೋ ಹೇಳಿದ್ರು, ಅಲ್ಲಿ ದೀವಟ್ಟಿಗೆ ಎಣ್ಣೆಯನ್ನು ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಾರೆ ಅಂತ. ಹೌದಲ್ಲ ಮಾಲಿಂಗ? ನನಗೆ ಬಹಳ ಸಂತೋಷ ಆಯಿತು. ನೋಡಿ, ಇದು ಇಂಥದ್ದು ಬರಬೇಕು. ಇನ್ನು ಲಾಗೇಲ ಕುಣಿತದಲ್ಲಿ ಒಂದು ಸುತ್ತಾದರೂ ಕುಟುಂಬದವರು ಒಬ್ಬರು ಇರತಕ್ಕದ್ದು. ಇನ್ನು ಕುಣಿತದ ಹಾಡುಗಳನ್ನು ತಪ್ಪು ತಪ್ಪಾಗಿ ಹೇಳುವುದು ನಮ್ಮ ರಾಮನಾಯಕರು ಬರೆದಿದ್ದಾರೆ. ಅದನ್ನು ನಾನು ಒಂದು ಚಿಕ್ಕ ಒಂದು ಅದನ್ನು ಮೇಲೆ ಒಂದು ಇದನ್ನು ಹೇಳ್ತೇನೆ. ಸದಾ ದೆರಿಯೋ ಪೈಲಡಿ ಕೊಟ್ಲು ಸಂಕೆಸೂರು ದೈತ್ಯ, ಸಂಕೆಸೂರು ದೈತ್ಯಾಚೆ ಮಾನು ಕಡವುಲ್ಲ, ಮಾನು ಕಡನು ಮಮ್ಮ ಇನ್ನು ಘಟಾಕಿರವುಲ್ಲ. ಎಷ್ಟು ಸುಂದರವಾಗಿದೆ ನೋಡಿ. ಇದನ್ನು ನಾನು ಕನ್ನಡಕ್ಕೆ ಅನುವಾದ ಮಾಡಿದೆ. ಏಳು ಕಡಲ ಆಚೆ ಬಿದ್ದ ಸಂಕೆಸೂರು ದೈತ್ಯ, ಸಂಕೆಸೂರು ದೈತ್ಯನ ಕೊರಳ ತೆಗೆಸಾಳೋ, ಕೊರಳ ತೆಗೆಸಾಳೋ ತಾಯಿ ಕಲಶ ಪಾತ್ರೆ ಮಾಡಿಸ್ಯಾಳೋ. ಕಲಶ ಪಾತ್ರೆ ಮಾಡಿಸಿಕೊಡ್ತಾಳೆ ಮತ್ತು ಆ ಆರಾಧನೆಗೆ ಉಪಕರಣಗಳನ್ನು. ಹಾಗೆ ಗದ್ದಿಗೆಯ ಮೇಲ್ಭಾಗದಲ್ಲಿ ಕಟ್ಟುವ ಬಟ್ಟೆ ಎಲ್ಲ ಪುಸ್ತಕದಲ್ಲಿ ಉಂಟು, ಅದು ಬಿಳಿ ಬಟ್ಟೆ ಆಗಿರಬೇಕು. ಎಲ್ಲ ಪುಸ್ತಕದಲ್ಲಿ ಉಂಟು, ನಮ್ಮ ಹಿರಿಯರು ಹೇಳ್ತಾರೆ ಬಿಳಿ ಬಟ್ಟೆಯೇ ಆಗಬೇಕು. ಇನ್ನು ಮಹಮ್ಮಾಯಿ ಯಾವಾಗಲೂ ಶಾಂತ ಸ್ವರೂಪಿಣಿ, ಉಗ್ರ ರೂಪದಲ್ಲಿ ಬರಲಿಕ್ಕಿಲ್ಲ. ದರ್ಶನ ಪಾತ್ರೆಗಳು ಇದ್ದರೆ ತಪ್ಪಾದರೆ ಕ್ಷಮಿಸಿ, ದರ್ಶನ ಪಾತ್ರೆಗಳು ಶಾಂತ ರೂಪದಲ್ಲಿ ಬರಬೇಕು. ದರ್ಶನ ಪಾತ್ರಿ ಅಂಗಳಕ್ಕೆ ಹೇಗೆ ಇಳಿಬೇಕಂತ ಹೇಳಿ ಅವರ ಕೊನೆಯ ಸುತ್ತಿನಲ್ಲಿ ಲಾಗೆಯಲ್ಲೇ ಕುಡಿತದವರು ಅವರನ್ನು ಕರೆಯುವ ರೀತಿ ಅದು. ನೀನು ಶಾಂತ ರೂಪದಿಂದ ಬಾ, ಉಗ್ರ ರೂಪ ನಮಗೆ ಬೇಡ. ಅವರು ಶಂಕಾಸುರನಿಗೆ ಮಾತ್ರ ಉಗ್ರ ರೂಪ ತೋರಿಸಿದ್ದು, ಮರಾಠಿಗರಿಗೆ ಶಾಂತ ರೂಪ ತೋರಿಸಿದ್ದು. ಇನ್ನು ಗದ್ದಿಗೆ ಏರಿಸಿದ ಮೇಲೆ ಊಟದ ವ್ಯವಸ್ಥೆಯ ಬಗ್ಗೆ ಚಿಂತಿಸಬೇಕು. ಊಟದ ವ್ಯವಸ್ಥೆ ಮಾಡ್ತೇವೆ ನಾವು ಗಡದ್ದಾಗಿ, ಸರಿಯಾ ತಪ್ಪಂತ ನಾನು ಹೇಳುವುದಿಲ್ಲ, ನನ್ನ ಪ್ರಕಾರ ತಪ್ಪದು. ಯಾಕೆ ಹಿರಿಯರು ಹೇಳ್ತಾರೆ, ಗದ್ದಿಗೆ ಏರಿಸಿದ ಮೇಲೆ ಊಟ ಮಾಡಬಾರ್ದು, ಮಾಡುವುದಾದರೆ ಫಲಹಾರ ಮಾಡಬೇಕು. ಮರಾಠಿ ಸಮಾಜ ಕುಂಬೆಟ್ಟು ಅವರು ಗೋಂದೋಳು ಪೂಜೆಯ ದಿನ ಫಲಹಾರದ ವ್ಯವಸ್ಥೆ ಮಾಡಿದ್ದಾರೆ. ಇದು ನಮ್ಮ ಗಮನಕ್ಕೆ ತರುವುದು. ಇನ್ನು ಗದ್ದಿಗೆ ಏರಿದ ಮೇಲೆ ಪೂಜೆ ಮುಗಿಯದೆ ಊಟ ಮಾಡುವ ಹಾಗಿಲ್ಲ. ಇನ್ನು ಪೂಜೆಯ ನಂತರದ ಊಟದ ಪ್ರಸಾದಕ್ಕೆ ಪ್ರಾಮುಖ್ಯತೆ ಕಡಿಮೆ ಆಗಿ ಈಗಿನ ಪರಿಸ್ಥಿತಿಯಲ್ಲಿ ಯಾರು ಎಲ್ಲ ಮಧ್ಯಾಹ್ನ ಬರುತ್ತೆ. ಇನ್ನು gondolu pooje ಏನು ಗಾಣಿ ಒಂಜಿ ಅರ್ಜೆಂಟ್ ಮಾಮಿ ಸಾಮಾನು ಉಂಟು, ಎಲ್ಲ ಮಧ್ಯಾಹ್ನಕ್ಕೆ ಬರುತ್ತೆ. ಅದನ್ನು ನಾನು ಸ್ವಲ್ಪ ಇಲ್ಲಿ ಗಮನಕ್ಕೆ ತಂದಿದ್ದೇನೆ. ಮತ್ತು ಪೂಜೆಯ ನಂತರದ ಊಟದ ಪ್ರಸಾದಕ್ಕೆ ಪ್ರಾಮುಖ್ಯತೆ ಕಡಿಮೆಯಾಗಿ ಮರುದಿನದ ಮಧ್ಯಾಹ್ನದ ಊಟಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಆಗಿದೆ. ಕೊನೆಯದಾಗಿ ಯುವ ಪೀಳಿಗೆಯಲ್ಲಿ ನಂದು ವಿಜ್ಞಾಪನೆ. ಇನ್ನು ಹಿರಿಯರ ಆ ಒಂದು ಆಚಾರ ವಿಧಿ ವಿಧಾನಗಳು, ಅವರ ಅನುಭವಗಳು ನಿಮಗೆ ಸಿಗುವುದು ಕಡಿಮೆ ಆಗ್ಬೋದು. ಆದಷ್ಟು ಮಟ್ಟಿಗೆ ಮನೆಯಲ್ಲಿ ನಮ್ಮ ಭೈರವನ ಸೇವೆ ಇರಲಿ, ಕಲ್ಲುಟ್ಟಿಗೆ ಅಡಿಗೆ ಬಡಿಸುವುದಿರಲಿ, ಹಿರಿಯರಿಗೆ ಬಡಿಸುವಂಥದ್ದಿರಲಿ, ದಯವಿಟ್ಟು ಈಗ ನಮ್ಮ ತಂದೆಯವರು ಅಥವಾ ಅಣ್ಣಂದಿರು ಇರುವ ಹೊತ್ತಿಗೆ ಎಲ್ಲರೂ ಅವರ ಹತ್ರ ಹೋಗಿ ಅವರು ಯಾವ ಥರದ ಆ ಕ್ರಮದಲ್ಲಿ ಮಾಡ್ತಾರೆ, ಏನೆಲ್ಲ ಬೇಕು ಇದನ್ನು ನಿಂತು ನೋಡಿ. ನನ್ನ ಅನುಭವ ಹೇಳ್ತೇನೆ, ನಾವು ಕಲ್ಲುಟ್ಟಿಗೆ ಬಡಿಸ್ತೇವೆ, ಭೈರವನ ಹತ್ರ ಹೋಗ್ತೇವೆ, ಆ ದಿನ IPL match ಇರ್ತದೆ, ಅಲ್ಲಿ ಬಡಿಸುವಲ್ಲಿ ನಾನು ಮತ್ತು ಗುರುವಾರಕ್ಕೆ ಇರುವವರು ಮಾತ್ರ, ಉಳಿದವರು 10ಕ್ಕೆ 3 ಹೋಯಿತು, 75ಕ್ಕೆ 2 ಹೋಯಿತು. ಇಲ್ಲಿ ಅಣ್ಣೆ ಲೆಪ್ಪೆ ಅಣ್ಣೆ ಲೆಪ್ಪೆ ಅಪ್ಪ ಕೈ ಮುಗಿಯರ ಕೊಂಡ. ದಯವಿಟ್ಟು ಎಲ್ಲರೂ ಗಮನಿಸಿ, ಇದು ಸತ್ಯ ಸಂಗತಿ, ಇದು ನನ್ನ ಅನುಭವ. ನಮ್ಮ ಮಕ್ಕಳು, ಯುವಕರು ಅವರ ತಲೆಯಲ್ಲಿ ಇರುವುದು ಒಂದೇ, ನಾವು ವಿದ್ಯಾವಂತರಂತ. ಖಂಡಿತವಾಗಿಯೂ ಇದು ತಪ್ಪು. ನಮ್ಮ ಹಿರಿಯರು, ನಮ್ಮ ತಲೆಮಾರಿನವರು ವಿದ್ಯಾವಂತರಲ್ಲ, ಬುದ್ಧಿವಂತರು. ಎಲ್ಲರನ್ನೇ ಕೈ ಚಪ್ಪಾಳೆ ತಟ್ಟಿ ನಮ್ಮ ಹಿರಿಯರಿಗೆ ತಂದ ಗೌರವ ಅದು. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಾರೆ.
10 ನಿಮಿಷ ಜಾಸ್ತಿ ತಗೊಂಡೆ, ದಯವಿಟ್ಟು ಸಂಘಟಕರು ಬೇಸರ ಮಾಡಬೇಡಿ. ನಿಮಗೆ ಬೇಜಾರಾಗಿದ್ದರೆ ಕ್ಷಮಿಸಿ, ನಾನು ಹೇಳಿದ್ರಲ್ಲಿ ಏನು ತಪ್ಪಾಗಿದ್ದರೆ ಅದನ್ನೂ ಕ್ಷಮಿಸಿ. ನಾನು ಇನ್ನೊಮ್ಮೆ ಸಿಗುವಾಗ ನನ್ನನ್ನು ಸರಿಪಡಿಸಿ. ಈ ಅವಕಾಶ ಮಾಡಿಕೊಟ್ಟಿದ್ದಾರೆ ಆ ಸಮಾಜ ಸೇವಾ ಸಂಘ ಸುಳ್ಯ ಇವರು, ಅದರ ಅಧ್ಯಕ್ಷರು, ಪದಾಧಿಕಾರಿಗಳು, ಪ್ರಧಾನ ಸಂಪಾದಕರು, ಈ ಕೃತಿಯ ಪ್ರಧಾನ ಸಂಪಾದಕರು ಹಾಗೂ ಅವರ ಸಮಿತಿ ಸದಸ್ಯರು, ಎಲ್ಲ ಸದಸ್ಯರಿಗೆ ನನ್ನ ವೈಯಕ್ತಿಕ ನಮನ.
ಗೋಂದೋಳು ಪೂಜೆಯ ಕುರಿತಂತೆ ಸವಿವರವಾಗಿ ಮಾಹಿತಿಗಳನ್ನು ನೀಡಿದಂತಹ ಶ್ರೀ ಕೆ ಶೀನನಾಯ್ಕ ಇವರಿಗೆ ಧನ್ಯವಾದಗಳು. ನಿಮ್ಮೆಲ್ಲರಲ್ಲೂ ನಾಳೆಯ ಕುರಿತು ಒಂದು ಕನಸು.